ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಚಾರ ಬಂದು ಏನು, ಶಾಸಕ ಪ್ರದೀಪ್ ಈಶ್ವರ್ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಏ ಇದು ಸಿದ್ದರಾಮಯ್ಯನ ಸರ್ಕಾರ ಇಲ್ಲಿರೋದು ಅಂತ ಒಂದು ಅಪ್ರಬುದ್ಧವಾದ ಹೇಳಿಕೆಯನ್ನು ಕೊಡ್ತಾನೆ. ಹಾಗೆ ಕೆಲವರು ಮಾತನಾಡಬೇಕಾದ್ರೆ ಏ ರಾಜ್ಯ ಸರ್ ರಾಜ್ಯದಲ್ಲಿರೋದು ಸಿದ್ದರಾಮಯ್ಯನ ಸರ್ಕಾರ, ಕೇಂದ್ರದಲ್ಲಿರುವಂಥದ್ದು ಮೋದಿ ಸರ್ಕಾರ ಅಂತ ಹೇಳಿ ಗುಮ್ಮ ಬಿಟ್ಟು ಒಂಥರ ಹೆದರಿಸೋ ರೀತಿಯಲ್ಲಿ ಹೇಳ್ತಾರೆ. ಅವ್ರಿಗೆ ಒಂದು ಸ್ವಲ್ಪ ತಿಳುವಳಿಕೆಯನ್ನು ಹೇಳಬೇಕು, ಒಂದು ಒಂದು ಮಾಹಿತಿನೂ ಕೊಡ್ಬೇಕು ಅನ್ಕೊಂಡು ಇದು ಬಂದಿದ್ದೇನೆ. ವಿಚಾರ ಇಷ್ಟೇ, ಸರ್ಕಾರ ಯಾರ ಅಡಿಯಲ್ಲಿರ್ತದೆ? ಸಂವಿಧಾನದ ಅಡಿಯಲ್ಲಿರ್ತದೆ. ಏನು ಒಕ್ಕೂಟ ವ್ಯವಸ್ಥೆ ಮತ್ತು ರಾಜ್ಯ ಸರ್ಕಾರಗಳು ಸಂವಿಧಾನಬದ್ಧವಾದಂತಹ ಸರ್ಕಾರಗಳನ್ನು ನಿರ್ಮಿಸಬೇಕಾದ್ರೆ ಒಂದು ನಿರ್ದಿಷ್ಟ ಪ್ರಾದೇಶಿಕವಾದ ಭೂಪ್ರದೇಶದಲ್ಲಿ ಆ ಜನಸಂಖ್ಯೆಯ ಆಧಾರಿತವಾಗಿ ಆ ಪ್ರಜೆಗಳು ಆಯ್ಕೆ ಮಾಡುವಂತಹ ಒಂದು ಸರ್ಕಾರ, ಒಂದು ವ್ಯವಸ್ಥೆಯನ್ನ ಸರ್ಕಾರ ಅಂತ ಹೇಳ್ತೀವಿ. ಅದು ದೇಶದಲ್ಲಾಗ್ಬೋದು, ರಾಜ್ಯದಲ್ಲಾಗ್ಬೋದು. ಹಾಗಾದ್ರೆ ಹೇಗಿದು ಮೋದಿ ಸರ್ಕಾರ ಆಯ್ತು, ಹೇಗಿದು ಸಿದ್ದರಾಮಯ್ಯನ ಸರ್ಕಾರ ಆಯ್ತು? ಸರ್ಕಾರಗಳು ಯಾವ ರೀತಿ ರೂಪಿಸ್ತವೆ ಅನ್ನೋದು ಗೊತ್ತಿದೆಯಾ? ಈ ಅಪ್ರಬುದ್ಧವಾದಂತಹ ಹೇಳಿಕೆಯನ್ನಂತ ಹೇಳಿ ವೈಭವೀಕರಿಸುವಂತ ವ್ಯಕ್ತಿಗಳಿಗೆ ನಾನು ಹೇಳುವಂಥದ್ದು, ಪ್ರದೀಪ್ ಈಶ್ವರ್ ಸಿಂಕ್ ಟ್ಯಾಂಕ್ನೇ ಸಿಂಟೆಕ್ಸ್ ಟ್ಯಾಂಕ್ನೇ ಹಿಡಿತಾ ಇದ್ದಾರೆ. ಅಂದ್ರೆ ಹಿಂದೆ ರಾಜಕೀಯ ವ್ಯಕ್ತಿಗಳಿಗೆ ಬಕೆಟ್ ಹಿಡಿತಾ ಇದ್ರು, ಏಳೆಂಟು ಲೀಟರ್ ಬಕೆಟ್ಗಳನ್ನ. ಆದ್ರೆ ಈ ವ್ಯಕ್ತಿ ಮಾತ್ರ ಸಿಂಟೆಕ್ಸ್ ಟ್ಯಾಂಕ್ ಹಿಡಿತಾ ಇದ್ದಾನೆ ಸಿದ್ದರಾಮಯ್ಯನವ್ರಿಗೆ. ಹಾಗೆ ಬೇರೆಯವರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಆ ವ್ಯಕ್ತಿಗೆ ಹೇಳೋದಿಷ್ಟೇ, ಸಂವಿಧಾನದ ಅಡಿಯಲ್ಲಿ ಪ್ರಜೆಗಳಿಗೆ ಬೇಕಾದಂತ ಸೌಕರ್ಯವನ್ನು ಒದಗಿಸೋದಕ್ಕೆ, ಕಾನೂನು ಸುವ್ಯವಸ್ಥೆಯನ್ನ ಕೊಡೋದಕ್ಕೋಸ್ಕರ ಈ ರಾಜ್ಯದ ಸಂಪನ್ಮೂಲಗಳನ್ನ ಸರಿಯಾಗಿ ಸಮರ್ಪಕವಾಗಿ ಬಳಸಿಕೊಂಡು ಕಾನೂನನ್ನ ರೂಪಿಸುವಂಥದ್ದು, ಕಾರ್ಯಕ್ರಮಗಳನ್ನ ತರುವುದು ಮತ್ತು ಪ್ರಜೆಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ಸರ್ಕಾರ ನೇಮಕ ಆಗೋದು, ಅದನ್ನ ರಾಜ್ಯ ಸರ್ಕಾರ ಅಂತ ಹೇಳ್ತಾರೆ. ಪ್ರದೀಪ್ ಈಶ್ವರ, ಎಲ್ಲಾ ಸೀಲಲ್ಲೂ ಕೂಡ ಸಿದ್ದರಾಮಯ್ಯನ ಸರ್ಕಾರ ಅಂತ ಸೀಲ್ ಹೊಡೆಯಲ್ಲಪ್ಪ, ಕರ್ನಾಟಕ ಸರ್ಕಾರ ಅಂತ ಹೊಡೆಯೋದು. ಅರ್ಥ ಆಯ್ತಾ? ಕರ್ನಾಟಕ ಸರ್ಕಾರ ಅಂತ ಹೊಡೆಯೋದು. ಸಿದ್ದರಾಮಯ್ಯನ್ಗೂ ಕೂಡ ಒಬ್ಬ ವ್ಯಕ್ತಿನ ಡಿಸ್ಮಿಸ್ ಟ್ರಾನ್ಸ್ಫರ್ ಮಾಡೋದಕ್ಕೂ ಸಿದ್ದರಾಮಯ್ಯ ಸಹಿಯಲ್ಲಿ ಆಗೋದಿಲ್ಲ. ಕಾರ್ಯಾಂಗ ವ್ಯವಸ್ಥೆ ಇದೆ. ಈ ಕರ್ನಾಟಕ ರಾಜ್ಯದ ಸಂವಿಧಾನಬದ್ಧ ಮುಖ್ಯಸ್ಥ ಯಾರು ಅಂದ್ರೆ ರಾಜ್ಯಪಾಲ ಇರ್ತಾರೆ. ನಿಮ್ಗೆಲ್ಲೂ ಕೂಡ ಸಿದ್ದರಾಮಯ್ಯನ್ಗೆ ಆಗ್ಲಿ ಮಂತ್ರಿಗಳಾಗ್ಲಿ ಯಾವುದೇ ಗೆಜೆಟ್ ನೋಟಿಫಿಕೇಶನ್ ಅಲ್ಲೂ ಕೂಡ ಇವರು ಸಹಿ ಇರೋದಿಲ್ಲ. ಕಾರ್ಯಾಂಗದ ಅಧಿಕಾರಿಗಳ ಸಹಿನೇ ಇರೋದು. ಸಿದ್ದರಾಮಯ್ಯನ ಸರ್ಕಾರ ಇದೆ, ಮುಚ್ಕೊಂಡಿರ್ಬೇಕು ಅನ್ನೋ ವ್ಯಕ್ತಿ ಹೇಳುವಂತ ನಿನ್ನಂತ ಗುಲಾಮರಿಗೆ ನಾನು ಹೇಳೋದಷ್ಟೇ, ಇದು ಪ್ರಜೆಗಳ ಸರ್ಕಾರ.
ಇಲ್ಲಿ ಬೇಕಾದ್ರೆ ನಿನ್ನ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳ್ತೀಯಲ್ಲ, ಅದನ್ನ ನ್ಯಾಯಾಲಯ ಕೂಡ ವಜಾ ಮಾಡ್ಬೋದು. ಏನಾದ್ರೂ ರಾಜ್ಯಪಾಲರು ಕಾನೂನು ಸುವ್ಯವಸ್ಥೆ ಇಲ್ಲಿ ಸರಿ ಇಲ್ಲ ಅಂದಾಗ, ನಿಮ್ಮ ಸಿದ್ದರಾಮಯ್ಯನವರು ತಮ್ಮ ಬೇಕಾಬಿಟ್ಟಿ ಕಾನೂನು ಮಾಡಿದಾಗ, ಕಾನೂನು ಸುವ್ಯವಸ್ಥೆನ ಹಾಳು ಮಾಡಿದಾಗ, ಪ್ರಜಾಪ್ರಭುತ್ವ ವಿರೋಧಿ ನೀತಿಯನ್ನು ಅನುಸರಿಸಿದಾಗ, ಈ ಸಂವಿಧಾನವನ್ನ ಕಾಪಾಡೋದಕ್ಕೆ ಸಂವಿಧಾನ ರಕ್ಷಕ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇದೆ ಸ್ವಾಮಿ, ನ್ಯಾಯಾಲಯಗಳು ಬದುಕಿದೆ. ಸಿದ್ದರಾಮಯ್ಯನ ಸರ್ಕಾರ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದು, ಅಲ್ಲಿ ಕೇಂದ್ರದಲ್ಲಿ ಮೋದಿ ಸರ್ಕಾರ ಏನ್ ಬೇಕಾದ್ರೂ ಮಾತಾಡ್ಬೋದು. ಜನಸಾಮಾನ್ಯರಿಗೂ ಹೇಳ್ಬೇಕಾಗಿರೋದಿಷ್ಟೇ, ದಯವಿಟ್ಟು ನೀವು ಮಾತಾಡ್ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಅಂತ ಮಾತನಾಡಬೇಡಿ. ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ, ಭಾರತ ಸರ್ಕಾರ ಈಗ ಮಾತನಾಡ್ಬೇಕು. ಯಾವತ್ತು ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಮಾತನಾಡುವಂಥದ್ದು ವ್ಯವಸ್ಥೆನೇ ಇಲ್ಲ. ಇವ್ರಿಗೆ ಲಿಮಿಟೇಷನ್ ಪೀರಿಯಡ್ ಅಲ್ಲಿ ನಮ್ಮ ಕಾನೂನು ಸುವ್ಯವಸ್ಥೆನ ಕಾಪಾಡಿಕೊಂಡು, ನಮ್ಮ ಸಂಪನ್ಮೂಲಗಳನ್ನ ಸದ್ಬಳಕೆ ಮಾಡಿಕೊಂಡು ಮಾಡೋದಕ್ಕೆ ಇಲ್ಲಿ ಅವಕಾಶ ಕೊಟ್ಟಿರೋದಷ್ಟೇ. ಅದು ಕಾನೂನು ಪರಿಧಿ ಒಳಗಡೆನೆ ಮಾಡ್ಬೋದು. ಇನ್ನು ಡಿಕ್ಟೇಟರ ಇವ್ರು ಹೇಳಿದ್ದಂತೆ ಇವ್ರಿಗೆ ಇವ್ರ ಕಾನೂನು ಅನ್ವಯಿಸೋದಿಲ್ಲ ಅನ್ಕೊಂಡ್ಬಿಟ್ಟಿದಾರ. ಮಾಡ್ಲಿ, ಸಂವಿಧಾನ ವಿರುದ್ಧವಾದ ಒಂದು ಕಾನೂನನ್ನ ತರಲಿ, ಪ್ರಜಾಪ್ರಭುತ್ವ ವಿರೋಧಿಗಳ ಕಾನೂನುಗಳನ್ನ ತರಲಿ, ಕಾರ್ಯಕ್ರಮಗಳನ್ನ ಹಂಚ್ಕೊಳ್ಳಿ. ನೀವೇನೇ ಮಾಡಿದ್ರು ಸಂವಿಧಾನಬದ್ಧ ಕಾನೂನು ಅಡಿಲೇ ಮಾಡ್ಬೇಕಾಗತ್ತೆ. ಅಪ್ರಬುದ್ಧವಾದಂತ ಹೇಳಿಕೆಯನ್ನ ಕೊಡುವಂಥದ್ದು ಸಿದ್ದರಾಮಯ್ಯನ ಸರ್ಕಾರ ಇರೋದು, ಮೋದಿ ಸರ್ಕಾರ ಇರೋದು. ಸ್ವಾಮಿ, ನೀವು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದಾರೆ ಏನೋ ಗೊತ್ತಿಲ್ಲ, ಅನುಭವಿಸ್ತಾ ಇದ್ದಾರೆ ಏನೋ ಗೊತ್ತಿಲ್ಲ, ಆದ್ರೆ ನಾವು ಸಂವಿಧಾನವನ್ನ ಅರ್ಥ ಮಾಡಿಕೊಂಡು ಸ್ವತಂತ್ರವಾಗಿ ಯಾರಿಗೂ ಲಂಚ ಕೊಡ್ದೇನೆ, ಯಾರಿಗೂ ಭಯ ಪಡ್ದೇನೆ ಸ್ವತಂತ್ರವಾಗಿ ಜೀವನವನ್ನ ನಾವು ಕೆ ಆರ್ ಎಸ್ ಪಕ್ಷದವರು ಸಾಧಿಸ್ತಾ ಇದ್ದೀವಿ, ಸಾಗಿಸ್ತಾ ಇದ್ದೀವಿ. ಮತ್ತು ಕೆ ಆರ್ ಎಸ್ ಪಕ್ಷದವ್ರಿಗೆ ಸಂವಿಧಾನಬದ್ಧ ಅಧಿಕಾರ ಇದೆ, ಕಾನೂನಲ್ಲಿ ಏನ್ ಹೇಳ್ತೆ ಅದನ್ನ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಿಮ್ಮಪ್ಪನ ಕೈಲೂ ಆಗಲ್ಲ, ನೀನ್ ನಮ್ಮಪ್ಪ ಅಂತ ಹೇಳೋ ಸಿದ್ದರಾಮಯ್ಯನ ಸರ್ಕಾರದಿಂದನೂ ಆಗಲ್ಲ. ನೀನ್ ಹೇಳ್ತಾ ಇದ್ದೆ ನಿಮ್ ಸಿದ್ದರಾಮಯ್ಯನ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಅಂತ. ನಿಮ್ಮಪ್ಪನ ಸರ್ಕಾರ ಅಲ್ಲ, ಸಿದ್ದರಾಮಯ್ಯನವ್ರ ಅಪ್ಪನ ಸರ್ಕಾರ ಅಲ್ಲ, ಮೋದಿ ಅವ್ರ ಅಪ್ಪನ ಸರ್ಕಾರ ಅಲ್ವಾ. ಇದೇನಿದ್ರು ಕರ್ನಾಟಕ ರಾಜ್ಯ ಸರ್ಕಾರ, ಭಾರತ ಸರ್ಕಾರ, ಒಕ್ಕೂಟ ವ್ಯವಸ್ಥೆ ಮತ್ತೆ ರಾಜ್ಯ ಸರ್ಕಾರ, ಮೂರು ಭಾಗದಲ್ಲಿ ಕಾರ್ಯಕ್ರಮಗಳು ನಡೆಯೋದು. ಒಂದು ದೇಶದ ಮಟ್ಟದಲ್ಲಿ, ಒಂದು ರಾಜ್ಯ ಮಟ್ಟದಲ್ಲಿ, ಒಂದು ಪಂಚಾಯತ್ ರಾಜ್ಯ ಮಟ್ಟದಲ್ಲಿ ಯಾವುದೇ ಕಾರ್ಯೋನ್ಮುಖವಾದ ಕೆಲಸಗಳು ಆಗುವಂಥದ್ದು. ಈ ಮುಟ್ಟಿನ ಈ ಈ ನಿಟ್ಟಿನಲ್ಲಿ ಕೆಲಸ ಆಗುವಂಥದ್ದು ಹೊರತು ಯಾವುದೇ ಸರ್ವಾಧಿಕಾರಿಯಿಂದ ಆಗುವಂಥದ್ದಲ್ಲ.
ಆದ್ರಿಂದ ಪ್ರದೀಪ್ ಈಶ್ವರ್ ಮಾತನಾಡ್ಬೇಕಾದ್ರೆ ಸಾರ್ವಜನಿಕ ಕಾರ್ಯಕ್ರಮ ಅಂತ ಹೇಳ್ತೀರಿ, ಜಯಂತಿ ಕಾರ್ಯಕ್ರಮದಲ್ಲಿ ನಾಚಿಕೆ ಆಗಲ್ವಾ ಪಕ್ಷದ ಬಗ್ಗೆ ಮಾತಾಡೋದಕ್ಕೆ? ಇವತ್ತು ಹತ್ತಾರು ಜಯಂತಿಗಳನ್ನ ಆಚರಣೆ ಮಾಡ್ತಾರೆ. ಆ ಜಯಂತಿ ಹೆಸರಲ್ಲಿ ತಮ್ಮ ಪಕ್ಷದ ಬೇಳೆಯನ್ನ ಬೇಯಿಸ್ಕೊಳ್ಳುವಂತ ಮಾತು, ವಿರೋಧ ಪಕ್ಷದವ್ರಿಗೆ ಅಥವಾ ಇನ್ಯಾರಿಗೋ ಟಾಂಗ್ ಕೊಡೋದಕ್ಕೆ ವೇದಿಕೆಯನ್ನ ಬಳಸ್ಕೊಳ್ಳುವಂಥದ್ದು, ಈ ಕಾರ್ಯಕ್ರಮಗಳು ನಿಲ್ಲಬೇಕು. ವೇದಿಕೆಯಲ್ಲಿ ಒಂದು ಜಯಂತಿ ಆಗ್ತಾ ಇದೆ, ಆ ಜಯಂತಿಯ ಮಹಾತ್ಮರ ವಿಚಾರಗಳನ್ನ ಅಲ್ಲಿ ಹೇಳಬೇಕು. ಸಾರ್ವಜನಿಕ ಅವರು ಹೇಗ್ ನಡೆದುಕೊಂಡ್ರು, ನುಡಿದಂತೆ ಹೇಗ್ ನಡ್ಕೊಂಡ್ರು ಅನ್ನೋದನ್ನ ಹೇಳ್ಬೇಕು. ತಾವೇನಾದ್ರೂ ನುಡಿದಂತೆ ನಡೆದುಕೊಳ್ಳದಿದ್ದಾಗ ಅದಕ್ಕೆ ಅಪವಾದವಾಗಿದ್ದೀವಿ ಅಂತ ಹೇಳ್ಕೋಬೇಕು, ಕ್ಷಮೆ ಕೇಳಬೇಕು. ಅದನ್ನು ಹೊರತುಪಡಿಸಿ ತಾವೇನೋ ಮಾಡಿದ್ದೀವಿ ಬಹಳ ದೊಡ್ಡದ ಕೆಲಸ ಅಂತ ಹೇಳುವಂಥದ್ದು, ಟಾಂಗ್ ಕೊಡುವಂಥದ್ದು, ಬೆದರಿಕೆ ಒಡ್ಡುವಂಥದ್ದು ಈ ಕೆಲಸಕ್ಕೆ ಸೀಮಿತ ಆಗ್ಬಾರ್ದು. ಜಯಂತಿಯ ಸರ್ಕಾರಿ ಕಾರ್ಯಕ್ರಮಗಳು ಯಾರೋ ಅಲ್ಲಿ ಕುಂತಿರ್ತಾರೆ ಸ್ವಾಮೀಜಿಗಳು, ನೀವು ಮಾಡೋದಿಷ್ಟೇ. ಜಾತ್ರೆಗಳಲ್ಲೂ ಕೂಡ ಇದನ್ನೇ ಮಾಡೋದು. ಯಾವ್ದಾದ್ರು ಜಾತ್ರೆಗಳ ಕಾರ್ಯಕ್ರಮ ಹೋದ್ರೆ ನೀವು ರಾಜಕೀಯವಾಗಿ ಬಳಸ್ಕೊಳ್ತೀರಾ. ಯಾಕೆ ಬಳಸ್ಕೊತೀರಾ ಅಂದ್ರೆ ನಿಮ್ ಜನ ಬಂದಿರಲ್ವಲ್ಲ, ನೀವು ಕರೆಯೋದಕ್ಕೆ ಆಹ್ವಾನ ಕೊಟ್ಟು ದುಡ್ಡು ಕೊಟ್ಟು ಕರೆಸೋ ಪದ್ಧತಿನೇ ಇರೋದಿಲ್ಲ. ಜನ ಅವರಾಗಿದ್ದ ಅವ್ರು ಬಂದಿರ್ತಾರೆ, ನೀವು ಹೇಗೆ ಬೇಕಾದ್ರೂ ಪುಂಗ್ಬೋದು. ಜನ ಒಂದು ಜಾತ್ರೆಯ ಒಂದು ವೇದಿಕೆಗಳಲ್ಲಿ, ಧಾರ್ಮಿಕ ವೇದಿಕೆಗಳಲ್ಲಿ, ಸರ್ಕಾರಿ ಇಂಥ ವೇದಿಕೆಗಳಲ್ಲಿ ಸರ್ಕಾರಿ ಕಾರ್ಯಕರ್ತರು, ಶಾಲಾ ಕಾರ್ಯ ಶಾಲಾ ಸ್ಟೂಡೆಂಟ್ಗಳು, ವಿದ್ಯಾರ್ಥಿಗಳು ಎಲ್ಲ ಬಂದಿರ್ತಾರೆ. ನೀವ್ ಏನ್ ಬೇಕಾದ್ರೆ ಹೇಳ್ಬೋದಲ್ಲ, ಜನ ಸೇರಿಸ್ತೇನೆ ನಿಮ್ಗೆ ಪ್ರಚಾರ ಸಿಗುತ್ತಲ್ಲ. ಹಾ, ಮಾನ ಮರ್ಯಾದೆ ಇದ್ರೆ ತಿಳ್ಕೊಳ್ಳಿ. ಇವತ್ತೇನ್ ಮಾಡ್ತಾ ಇದ್ರಿ, ಮೂರ್ ಲಕ್ಷ ಉದ್ಯೋಗ ಇಲ್ಲ. ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿ ನಲವತ್ ಸಾವಿರ ಸಂಬಳ ಕೊಡ್ತಾ ಇದ್ದೀರಿ. ಇದೇ ನಿಮ್ ಸಿದ್ದರಾಮಯ್ಯನವ್ರ ಮನೆ ನವೀಕರಣಕ್ಕೆ ಎರಡೂವರೆ ಕೋಟಿ ಸಾರ್ವಜನಿಕರ ತೆರಿಗೆ ಹಣ ಹೋಗಿದೆ. ಇದೇ ನಿಮ್ಮ ಸಹೋದ್ಯೋಗಿ ಮಂತ್ರಿಗಳ ಕಾರ್ಗಳು, ಹೊಸ ಕಾರ್ಗಳು ತಕೊಳ್ಳೋದಕ್ಕೆ ಹತ್ತು ಕೋಟಿ ಹಣ ಹೋಗಿದೆ. ಇದೆಲ್ಲ ಸಾರ್ವಜನಿಕರ ದುಡ್ಡು. ನೀವು ನಮ್ಮ ಕೂಲಿ, ಪ್ರಜೆಗಳ ಕೂಲಿ. ಇದು ಸಿದ್ದರಾಮಯ್ಯನ ಸರ್ಕಾರ ಅಲ್ಲ, ಕರ್ನಾಟಕ ರಾಜ್ಯ ಸರ್ಕಾರ ಪ್ರಜೆಗಳ ಕೂಲಿ. ಮಂತ್ರಿ, ಶಾಸಕ, ಅಧಿಕಾರಿ ಎಲ್ಲ ಪ್ರಜೆಗಳ ಕೂಲಿ. ಕೂಲಿ ಕೆಲಸಕ್ಕೆ ಇರೋರು, ನಮ್ಮ ತೆರಿಗೆಯ ಸಂಬಳವನ್ನ ತೆಗೆದುಕೊಳ್ಳೋರು, ನಮ್ಮ ತೆರಿಗೆ ಹಣದ ಭತ್ಯೆಯನ್ನ ಪಡೆದುಕೊಳ್ಳೋ ನೀನು ಕೂಡ ಕೂಲಿನೇ. ಅದನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಇದನ್ನ ಯಾರ್ಯಾದ್ರೂ ಪ್ರತಿಯೊಬ್ರು ತಮ್ಮ ಅರ್ಹತೆನ, ತಮ್ಮ ಹಕ್ಕನ್ನ, ತಮ್ಮ ಕರ್ತವ್ಯವನ್ನ ಪ್ರತಿಯೊಬ್ಬ ಪ್ರಜೆನೂ ಮಾತನಾಡಬೇಕು. ಈ ನಿಟ್ಟಿನಲ್ಲಿ ಇವತ್ತು ಕೆ ಆರ್ ಎಸ್ ಪಕ್ಷ ಒಬ್ಬೊಬ್ಬರಿಗೂ ಇದೇ ರೀತಿಯ ವಿಚಾರಗಳನ್ನ ಇಂಜೆಕ್ಟ್ ಮಾಡ್ತಾ ಇದೆ ಅಂದ್ರೆ ತನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯ, ತಮ್ಮ ಸ್ವಾತಂತ್ರ್ಯವನ್ನು ಯಾಕೆ ಕಾಪಾಡ್ಕೋಬಹುದು, ತನ್ನ ಹಕ್ಕಿನ ಕೆಳಗಡೆ ತನ್ನ ಸಮಸ್ಯೆಯನ್ನ ಹೇಗೆ ಬಗೆಹರಿಸಬಹುದು ಅಂತ ಹೇಳ್ತಾ ಇವತ್ತು ಭ್ರಷ್ಟಾಚಾರ ಮುಕ್ತವನ್ನ ರಾಜ್ಯವನ್ನ ಕಟ್ಟಬೇಕು ಅಂತ ಇವತ್ತು ಹೋರಾಟ ಮಾಡ್ತಾ ಇದೆ. ದಯವಿಟ್ಟು ಬೆಂಬಲಿಸಿ. ಇಂಥ ಮೂರ್ಖರು, ಅಪ್ರಬುದ್ಧರು, ಅವಿವೇಕಗಳ ಮಾತುಗಳನ್ನ ತಿರಸ್ಕಾರ ಮಾಡಿ ಇದರ ವಿರುದ್ಧವಾಗಿ ಧ್ವನಿಯನ್ನ ಎತ್ತಿ ಏನು ಅವ್ರು ಇಟ್ಕೊಳ್ಳುವಂತ ಉದ್ದೇಶನೇ ಬೇರೆ, ಹೇಳೋದಕ್ಕೆ ಬೇರೆ, ವೇದಿಕೆ ಕಾರ್ಯಕ್ರಮಗಳ ಬೇರೆ, ಅದನ್ನ ಹೇಳುವಂತ ನಿಟ್ಟಿನಲ್ಲಿ ತಮ್ಮದೇ ಆದಂತ ಟಾಂಗ್ ಕೊಟ್ಟು ಎದುರಿಸುವಂತ ಪ್ರವೃತ್ತಿಯನ್ನ ಇನ್ನಾದ್ರೂ ಕಡಿಮೆ ಮಾಡ್ಕೊಳ್ಳಿ ಅಂತೇಳಿ ಈ ಮೂಲಕ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ.